ಈಗ ಬೆಂಗಳೂರು ಡೈರಿಗೆ ಅನುಭವ ಇರ್ತಕ್ಕಂಥ, ರೈತಪರ ಕಾಳಜಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಆಯ್ಕೆಯಾಗಿದೆ. ಈಗ ಬೆಂಗಳೂರು ಡೈರಿ ಅಧ್ಯಕ್ಷರಾಗಿ ಸುರೇಶ್ ಅವರು ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒತ್ತಾಸೆ ಇಷ್ಟೇ, ಇಡೀ ರಾಜ್ಯದಲ್ಲಿ ನಾವು ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ತಾಲೂಕು ನಮ್ಮದು. ರೈತರಿಗೆ ಇನ್ನೂ ವೈಜ್ಞಾನಿಕವಾಗಿ ಉತ್ತಮವಾದಂಥ ಇನ್ನೊಂದಷ್ಟು ಹಾಲಿಗೆ ಬೆಲೆ ಕೊಡಿ. ತಾವು ಏನು ಈ ಸೋರಿಕೆ ಏನಾಗ್ತಾ ಇದೆ ಕೆಲವು ಹಂತಗಳಲ್ಲಿ ಅದೆಲ್ಲ ತಡೆಗಟ್ಟಿ ಈ ಸಂಸ್ಥೆಯನ್ನ ಒಂದು ರಾಷ್ಟ್ರೀಯ ಮಟ್ಟದ ಸಂಸ್ಥೆಯಾಗಿ ತಗೊಂಡೋಗಿ ಅದಕ್ಕೆಲ್ಲ ಸಹಕಾರ ನಿಮ್ಮ ಈಗ ನಮ್ಮದೇ ಸರ್ಕಾರ ಇದೆ, ಎಲ್ಲ ಸವಲತ್ತುಗಳನ್ನು ತಗೊಂಡು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜನ. ಡಿ.ಕೆ. ಸುರೇಶ್ ಅವರು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಂದು. ಹಾಗಾಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ನಾವು ಮೊನ್ನೆ ಮಾತಾಡ್ಕೊಂಡಿದ್ವಿ, ಇಲ್ಲ ಬೈರಪಟ್ಟಣ ಡೈರಿ ಬರಬೇಕು, ನಮ್ಮ ತಾಲೂಕಲ್ಲೂ ಕೂಡ ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗ್ಬೇಕು ಅಂತ ಬಂದಿದ್ದಾರೆ, ಚರ್ಚೆ ಮಾಡ್ತೀವಿ.
ಸರ್, ಹಿಂದೆ ಕೆಲವು ದಿನಗಳ ಹಿಂದೆ ನಾವು ಮಾತಾಡಿದ್ವಿ ಸರ್, ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತೀವಿ, ಈ ನಿಟ್ಟಿನಲ್ಲಿ ಸುರೇಶ್ ಅವರು ಕೆಎಂಎಫ್ ಅಧ್ಯಕ್ಷ ಆಗಬೇಕು.
ಅದು ಸಮಯ ಇನ್ನೂ ಬರಲಿ, ಸಮಯ ಬಂದಾಗ ಅದು ತೀರ್ಮಾನ ಆಗ್ತದೆ. ನಮ್ಮ ಬೆಂಬಲ ಇದ್ದೇ ಇದೆ ಅದಕ್ಕೆ.
ಮತದ.